Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ಸೂಪರ್ ಹೋಮ್ ರೆಮಿಡಿನ ತೊಗೊಬಂದಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಲೈಕ್ ಆಗುತ್ತೆ, ಜೊತೆಗೆ ಎಲ್ಲರೂ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಹೋಗಿ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನಾನು ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂತ ಅನ್ನೋದಾದರೆ ವೆಯ್ಟ್ ಲಾಸ್ ಬಗ್ಗೆ ಹೇಳ್ತಾ ಇದ್ದೀನಿ. ವೆಯ್ಟ್ ಲಾಸ್ ಅನ್ನೋದು ಒಂದು ಸರಿ ದಪ್ಪ ಆದರೆ ಮತ್ತೆ ಸಣ್ಣ ಆಗೋದು ತುಂಬಾ ಕಷ್ಟ ಇದೆ. ಯಾಕಂದರೆ ಸಣ್ಣ ಆದವ್ರಿಗೆ ಬೇಕಂದರೆ ಏನು ಬೇಕಾದರೂ ತಿಂದು ಸ್ವಲ್ಪ ವೆಯ್ಟ್ನ ಜಾಸ್ತಿ ಮಾಡ್ಕೊಳ್ಳೋದು ಅದು ಈಸಿ ಮೆಥಡು. ಬಟ್ ದಪ್ಪ ಆದಮೇಲೆ ನಾವು ಸಣ್ಣ ಆಗ್ತೀವಿ ಅನ್ನೋದು ತುಂಬಾ ಕಷ್ಟ ಇದೆ. ಎಷ್ಟೆಲ್ಲ ಡಯಟ್ ಮಾಡಬೇಕು, ಅದಕ್ಕೆ ಏನೆಲ್ಲ ಟ್ರಿಕ್ಸ್ ಯೂಸ್ ಮಾಡ್ತಾರೆ ದಪ್ಪ ಇರೋರು ಅಂತಂದರೆ, ಅವ್ರು ಏನೇ ಮಾಡ್ತಾಯಿದ್ರು ಕೆಲವ್ರಿಗೆ ಅದು ದಪ್ಪನೇ ಇರ್ತಾರೆ ಹೊರತು ಸಣ್ಣ ಆಗ್ತಾ ಇರಲ್ಲ. ಸೊ ಇವತ್ತು ನಾನು ಒಂದು ಸೂಪರ್ ಹೋಮ್ ಮನೆಯಲ್ಲೇ ಮಾಡೋದು ಯಾವ ಥರ, ಯಾವ ಡ್ರಿಂಕ್ಸ್ನ ಕುಡಿದ್ರೆ ಸಣ್ಣ ಆಗ್ತಾರೆ, ಯಾವ ವಾರದಲ್ಲಿ ಸಣ್ಣ ಆಗ್ತಾರೆ, ಎಷ್ಟು ದಿನ ಬೇಕಾಗತ್ತೆ, ಎಷ್ಟು ವೆಯ್ಟ್ನ ಕಡಿಮೆ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನು ಬಂದು ಇವತ್ತು ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುತ್ತೆ ಅಜ್ವಾನ ಅಂತ. ಇದನ್ನು ಬಂದು ಕೋಡ್ಬಳೆಗೆ ಅಥವಾ ಚಕ್ಲಿಗೆ ಯೂಸ್ ಮಾಡ್ತಾರೆ. ಸಣ್ಣದು ಈ ಜೀರಿಗೆ ಟೈಪಲ್ಲಿ ಇರುತ್ತೆ. ಈ ಜೀರಿಗೆ ಟೈಪಲ್ಲಿರೋದು ಸಣ್ಣದಾಗಿ ಅಜ್ವಾನ ಅಂತ ಸಿಗುತ್ತೆ. ಈ ಅಜ್ವಾನನ ಒಂದು ಗ್ಲಾಸ್ಗೆ ನೀರು ಹಾಕ್ಕೊಂಡು, ಆ ಗ್ಲಾಸಲ್ಲಿ ಒಂದು ದೊಡ್ಡ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಕುದಿಯೋಕ್ಕಿಟ್ರೆ, ಈ ಕುದ್ದ ನಂತರ ನಾನು ಅಜ್ವಾನ ಏನು ಹೇಳ್ತೀನಿ, ಒಂದು ಗ್ಲಾಸ್ ಲೋಟಾಗೆ 2 ಸ್ಪೂನ್ ಆಗೋಷ್ಟು ಅಜ್ವಾನನ ಹಾಕ್ಕೊಳ್ಳಿ. ಅದು ಕಲರ್ ಚೇಂಜ್ ಆಗೋವರೆಗೂ, ಇಲ್ಲ ಅಂದರೂ 10 ನಿಮಿಷ ಕಾಲು ಗಂಟೆ ಆದ್ರೂ ಅದನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ನಿಮಗೆ ಬೇಕನ್ನೋದಾದರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ಅಥವಾ ಹನಿ ಯೂಸ್ ಮಾಡ್ತೀರಾ ಅಂತ ಅನ್ನೋದಾದರೆ ಹನಿ ಹಾಕ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಈ ಒಂದು ನೀರನ್ನ ನೀವು ಬಿಸಿ ಬಿಸಿಯಾಗಿ ಕುಡಿಯೋದ್ರಿಂದ ನಿಮ್ಮ ವೆಯ್ಟ್ ಲಾಸು ಖಂಡಿತ ಕಡಿಮೆ ಆಗುತ್ತೆ. ಯಾಕಂದರೆ ನಾನೇ ಇದ್ದೀನಿ, ನಾನು ಬಿಫೋರ್ 75 kgs ಇದ್ದೆ. ಸೊ ಇವಾಗ ನಾನು 55 kg ಇದ್ದೀನಿ. ಸೊ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ವೆಯ್ಟ್ ಲಾಸ್ ಆಗ್ಬೋದು ಅಂತ ಹೇಳ್ತೀನಿ. ಇದರಲ್ಲಿ ಏನಪ್ಪ ಅನ್ನೋದಾದರೆ, ನಮಗೆ ಬಾಡಿಲಿ ಯಾವ ಥರ ಕೆಲವ್ರಿಗೆ ಕಾಲೇ ದಪ್ಪ ಇರುತ್ತೆ, ಕೈ ದಪ್ಪ ಇರುತ್ತೆ, ಅಥವಾ ಇಲ್ಲಾಂದರೆ ಹೊಟ್ಟೆ ದಪ್ಪ ಇರುತ್ತೆ. ಇದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನೇನೋ ಬೇಡ ಆ ಥರ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅಂಥವರು ಇದನ್ನು ನೀವು ಅಜ್ವಾನನ ಅಂಗಡಿಯಿಂದ ತೊಗೊಬಂದು ಒಂದು ಗ್ಲಾಸ್ ಲೋಟಾಗೆ ನೀವು ಹಾಕಿ ಕುಡಿಯೋದ್ರಿಂದ ಖಂಡಿತ ನಿಮಗೆ ಬೊಜ್ಜು ಏನು ಬರುತ್ತೆ ಅದು ಖಂಡಿತ ಕಡಿಮೆ ಆಗುತ್ತೆ. ನಿಮಗೆ ಹೊಟ್ಟೆ ಆಗ್ಬೋದು ಅಥವಾ ಕಾಲುಗಳಾಗ್ಬೋದು, ಇದನ್ನು ಕಂಟಿನ್ಯೂಸ್ ಆಗಿ 1 ಮಂತ್ವರೆಗೂ ನೀವು ಕುಡಿಬೋದು. ಅಥವಾ ಇಷ್ಟ ಆಯಿತು ಅನ್ನೋದಾದರೆ ಪ್ರತಿದಿನ ಕುಡಿಯೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ನಿಮಗೆ ಕೊಲೆಸ್ಟ್ರಾಲ್ ಏನಿರುತ್ತೆ ಅದು ಖಂಡಿತ ಆಟೋಮೆಟಿಕ್ ರೆಡ್ಯೂಸ್ ಆಗ್ತಾ ಬರುತ್ತೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ನಾನು ಮಾಡಿ ತೋರಿಸ್ತೀನಿ ಯಾವ ಥರ ಕುಡಿಬೇಕು ಅಂತ. ಬೆಳಗ್ಗೆ ಎದ್ದ ತಕ್ಷಣ ನೀವು ಬ್ರಷ್ ಮಾಡಿದ ನಂತರ ನೀವು ಕೆಲವರು ಬಿಸಿ ನೀರು ಕುಡಿತಾರೆ, ಬಿಸಿ ನೀರು ಬದಲು ಈ ಒಂದು ನೀರನ್ನ ನೀವು ಮಾಡ್ಕೊಂಡು ಕುಡಿಯೋದ್ರಿಂದ ಖಂಡಿತವಾಗ್ಲೂ ನೀವು ಸಣ್ಣ ಆಗ್ತೀರಾ. ಈ ವಿತಿನ್ ಎ ಚಾಲೆಂಜ್ ಏನು ತೊಗೊಳ್ತೀರಾ ನೀವು, ವಿತಿನ್ ವೀಕಲ್ಲಿ ತೊಗೊಂತು ಅನ್ನೋದಾದರೆ 2ರಿಂದ 3 ಕೆಜಿ ಆಟೋಮೆಟಿಕ್ ನೀವು ರೆಡ್ಯೂಸ್ ಆಗ್ಬೋದು. ಟ್ರೈ ಮಾಡಿ. ಇದನ್ನು ಕುಡಿದ ನಂತರ ಬೆಳಗಿನಗೆ ನೀವು ಒಂದು ಬನಾನಾ ಅಥವಾ ಒಂದು ಆಪಲ್ ತಿನ್ನೋದು ಬಿಟ್ಟರೆ ಟಿಫನ್ ಏನೂ ಮಾಡಬೇಡಿ. ಮಧ್ಯಾಹ್ನ ಊಟ ಮಾಡಿ, ರಾತ್ರಿ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿ, ರಾತ್ರಿನೂ ಕೂಡ ಸ್ವಲ್ಪ ಲೈಟಾಗಿ ಊಟ ಮಾಡಿ. ಯಾಕಂದರೆ ಸ್ವಲ್ಪ ಊಟ ತಿಂಡಿ ಅವಾಯ್ಡ್ ಮಾಡಿ ಈ ನೀರನ್ನ ಕುಡಿಯೋದ್ರಿಂದ ಖಂಡಿತ ಸೂಪರ್ ರಿಸಲ್ಟ್ನ ಕೊಡುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಜೊತೆಗೆ ನಮ್ಮ ಬಾಡಿಲಿ ಕೊಲೆಸ್ಟ್ರಾಲ್ ಏನಿದೆ ಅದು ಆಟೋಮೆಟಿಕ್ ಇದು ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ನಮ್ಮದು ಸ್ಟಮಕ್ ಏನಿದೆ ಅದು ದಪ್ಪ ಇದೆ, ಕೆಲವರಿಗೆ ಬಾಡಿ ಎಲ್ಲ ಸಣ್ಣ ಇರುತ್ತೆ, ಹೊಟ್ಟೆ ಮಾತ್ರ ದಪ್ಪ ಇರುತ್ತೆ ಅನ್ನೋರು ಇದನ್ನು ಟ್ರೈ ಮಾಡಿ, ಖಂಡಿತ ನಿಮಗೆ ಹೊಟ್ಟೆ ಸಣ್ಣ ಆಗುತ್ತೆ. ಇದನ್ನು ನಾನು ಏನು ಮಾಡಿ ತೋರಿಸ್ತೀನಿ ಅದನ್ನು ಪ್ರತಿದಿನ ನೀವು ಕುಡಿಬೇಕು. ಕುಡಿದ ನಂತರ ನೀವು ಎನರ್ಜಿ ಇರೋ ಥರ ಫ್ರೂಟ್ಸ್ ಏನಾದರೂ ತಗೊಳ್ಳಿ. ಬೆಳಗ್ಗೆ ತಿಂಡಿನ ಅವಾಯ್ಡ್ ಮಾಡಿ, ಅಥವಾ ಇಲ್ಲಾಂದರೆ ಓಟ್ಸ್ ತಿನ್ನೋರಾದರೆ ಹಾಲಿಗೆ ಹಾಕ್ಕೊಂಡು ಓಟ್ಸ್ನ ಲೈಟಾಗಿ ತಿನ್ನಿ. ಮಧ್ಯಾಹ್ನ ಚೆಂದ ಊಟ ಮಾಡಿ, ರಾತ್ರಿ ಕೂಡ ಲೈಟಾಗಿ ಊಟ ಮಾಡಿ. ಖಂಡಿತ ನಾನು ಹೇಳ್ತಾರ ಈ ಒಂದು ಟಿಪ್ಸು ನಿಮಗೆ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾ ಇವಾಗ ನಾನು ಏನು ಮಾಡ್ತೀನಿ ಅದನ್ನು ನೀವೆಲ್ಲರೂ ಕೂಡ ಫಾಲೋ ಮಾಡಿ, ಅದನ್ನು ತೋರಿಸ್ತೀನಿ. ನಾನಿಲ್ಲಿ ಒಂದು ದೊಡ್ಡ ಗ್ಲಾಸ್ ಆಗುವಷ್ಟು ನೀರನ್ನ ತೊಗೊಂಡಿದ್ದೀನಿ. ನಾನು ಈ ಗ್ಲಾಸಲ್ಲಿ ನೀರನ್ನ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿರೋ ನೀರು ಅದು ತುಂಬ ಲೋಟದಲ್ಲಿ ಏನು ತೊಗೊಂಡಿದ್ದೀನೋ ಆ ಲೋಟದಲ್ಲಿರೋ ನೀರು ಒಂದು ಕಾಲು ಭಾಗದಷ್ಟು ಕಡಿಮೆ ಆಗಬೇಕು. ಅಷ್ಟನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಕ್ಕೆ ನಾನು ಏನು ಬೆರೆಸ್ತೀನಿ ಅಂತ ವಿಡಿಯೋನ ಪೂರ್ತಿ ನೋಡಿ. ಇಲ್ಲಿ ಅಜ್ವಾನ ತಗೊಂಡಿದ್ದೀನಿ. ಅಜ್ವಾನ ನಿಮ್ಮೆಲ್ಲರಿಗೂ ಗೊತ್ತಿರೋದೇನೆ, ಓಂಕಾಳು ಅಂತಲೇ ಹೇಳ್ತಾರೆ, ಅಥವಾ ಇದನ್ನು ಚಕ್ಲಿಗೆ ಕೋಡ್ಬಳೆಗೆ ಹಾಕ್ತಾರೆ, ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನು ತಗೊಳ್ಳಿ, ಒಂದು ಗ್ಲಾಸ್ಗೆ ತಗೊಳ್ಳೋಣ. ಅಜ್ವಾನ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವರು ಜೀರಿಗೆ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಇದು ಜೀರಿಗೆ ಅಲ್ಲ, ಅಜ್ವಾನ. ಚಕ್ಲಿ ಮಾಡ್ಬೇಕಾದ್ರೆ ಕೋಡ್ಬಳೆ ಮಾಡ್ಬೇಕಾದ್ರೆ ಇದನ್ನು ಕಂಪಲ್ಸರಿ ಹಾಕ್ತಾರೆ. ಸೊ ಅಂಗಡೀಲಿ ಹೋಗಿ ಕೇಳಿದ್ರೆ ಅಜ್ವಾನ ಸಿಗುತ್ತೆ. ಸೊ ತೊಗೊಂಬಿಡಿ. ಅದನ್ನ ತಗೊಂಡು ನೀವು ಒಂದು ಲೋಟ ನೀರು ತಗೊಳ್ತೀನಿ ಅಂದರೆ ಒಂದು ಲೋಟಗೆ ಎರಡು ಸ್ಪೂನ್ ಆಗೋಷ್ಟು ಅಜ್ವಾನನ ಹಾಕ್ಕೊಂಡು ಒಂದು ಗ್ಲಾಸ್ ಇರೋ ನೀರೇನಿದೆ ಅದು ಮುಕ್ಕಾಲು ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ.
ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಇದು ಕುದಿಸಿದ ನಂತರನೇ ನಾನು ನಿಮಗೆ ಹೇಗೆ ಕುಡಿಬೇಕಂತ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇದು ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ಥರ ಕುದಿಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಇದು 10 ನಿಮಿಷ ಚೆನ್ನಾಗಿ ಕುದ್ದಾಗಿದೆ. ಇವಾಗ ಒಂದ್ಸರಿ ನೋಡಿ, ಕಲ್ಲರು ಸ್ವಲ್ಪ ಚೇಂಜ್ ಆಗಿದೆ. ಇವಾಗ ಇದನ್ನು ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಒಂದು ಗ್ಲಾಸ್ಗೆ ಇದನ್ನು ಸೋಸ್ಕೊಳ್ಳೋಣ. ನೋಡಿ, ಇಷ್ಟೇ. ಇದನ್ನು ಏನು ಮಾಡಬೇಕಾದಿಲ್ಲ. ಇದನ್ನು ಒಂದು 2 ನಿಮಿಷ ಬಿಟ್ಟು ಗ್ಲಾಸ್ಗೆ ಸೋಸ್ಕೊಂಡ್ರೆ ಮುಗೀತು. ನೋಡಿ, ಇವಾಗ ಇದು ರೆಡಿಯಾಗಿದೆ. ನಾನು ಹಾಕಿದ್ದು ದೊಡ್ಡ ಗ್ಲಾಸಲ್ಲಿ ನೀರು, ಇದು ಹಾಕಿರೋದು ಚಿಕ್ಕ ಗ್ಲಾಸಲ್ಲಿ ನೀರು. ನೋಡಿದ್ರಲ್ಲ, ಇದನ್ನು ನೀವು ಖಂಡಿತ ಫಾಲೋ ಮಾಡಿದ್ರೆ ವಿತಿನ್ ವೀಕಲ್ಲಿ 3ರಿಂದ 4 ಕೆಜಿ ಸಣ್ಣ ಆಗ್ತೀರಾ. ಡಯಟಲ್ಲಿ ಇರ್ತೀನಿ ಅನ್ನೋರು ಹಸ್ಕೊಂಡಿರ್ತಾರೆ, ತಿಂಡಿ ಮಾಡಲ್ಲ, ಊಟ ಮಾಡಲ್ಲ, ಆ ಥರ ಮಾಡೋದ್ರ ಬದಲು ಈ ಒಂದು ಎನರ್ಜೆಟಿಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದನ್ನು ಕುಡಿದ್ರೂ ಕೂಡ ಸುಸ್ತಾಗಲ್ಲ. ನಿಮಗೆ ಏನಿದೆ ನಿಮ್ಮ ಬಾಡಿಲಿ ವೆಯ್ಟ್ ಜಾಸ್ತಿ ಇರೋರು ಈ ಒಂದು ಅಜ್ವಾನ ನೀರನ್ನ ದಯವಿಟ್ಟು ಕುಡಿದ್ರೆ ನಿಮಗೆ ಬಾಡಿಲಿ ವೆಯ್ಟ್ ಆಟೋಮೆಟಿಕ್ಕು ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ನೋಡಿದ ನಂತರ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಾಟರ್ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ಸ್ವಲ್ಪ ಕಹಿನೂ ಇರಲ್ಲ, ಅಂತ ಕುಡಿಯೋಕ್ಕಾಗಲ್ಲ, ಕಷಾಯ ಥರ ಆ ಥರ ಏನೂ ಇಲ್ಲ, ಆರಾಮ್ಸೆ ಕುಡಿಬೋದು. ನೀವು ಬಿಸಿ ಬಿಸಿಯಾಗಿ ಕುಡಿದ್ರೂ ಇನ್ನೂ ಉತ್ತಮ, ಯಾಕಂದರೆ ನಿಮಗೆ ಬೊಜ್ಜು ಕಡಿಮೆ ಆಗ್ತಾ ಬರುತ್ತೆ. ಅಥವಾ ನೀವು ಎಕ್ಸಸೈಸ್ ಮಾಡ್ತಿರೋರಾದರೆ ಇದನ್ನು ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆನೇ ಈಗ ಗ್ರೀನ್ ಟೀಯನ್ನು ಕುಡಿತಾರ, ಅದೇ ಥರ ಇದನ್ನು ಮಾಡ್ಕೊಂಡು ಕುಡಿದ್ರೆ ಎಕ್ಸಸೈಸ್ ಮಾಡ್ತಾ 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 ನಿಮ್ಮ ಬಾಡಿ ಇನ್ನೂ ವೆಯ್ಟ್ ಲಾಸ್ ಆಗುತ್ತೆ ಅಂತ ತಿಳಿಸ್ತೀನಿ. ನೋಡಿ, ನಿಮಗೆ ಇನ್ನೂ ಒಂದು ಸರಿ ತೋರಿಸ್ತೀನಿ. ನಾನು ಹಾಕಿದ್ದು ದೊಡ್ಡ ಗ್ಲಾಸಲ್ಲಿ ನೀರು. ಇದು ಕುದೀತಾ ಕುದೀತಾ ರೆಡ್ಯೂಸ್ ಆಗುತ್ತೆ. ಇದು ರೆಡ್ಯೂಸ್ ಆದ ನಂತರನೇ ಇದು ಕಷಾಯ ಟೈಪಲ್ಲಿ ಬರುತ್ತೆ. ಈ ಒಂದು ಗ್ಲಾಸ್ನ ಪ್ರತಿದಿನ ನೀವು ಕುಡಿಲೇಬೇಕು. ವೆಯ್ಟ್ ಲಾಸ್ ಆಗಬೇಕು ಅನ್ನೋರಾದರೆ ತುಂಬ ಟ್ರಿಕ್ಸ್ ಎಲ್ಲ ಯೂಸ್ ಮಾಡೋದು ಬದಲು ಈ ಥರ ಒಂದು ಮನೆಯಲ್ಲೇ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ಬೇರೆ ರೀತಿ ಹೆಲ್ತಿ ಅನ್ಹೆಲ್ತಿ ಎಲ್ಲ ಇರುತ್ತೆ ನೋಡಿ, ಆ ಥರ ಎಲ್ಲ ಯೂಸ್ ಮಾಡೋದ್ರಿಂದ ಈ ಮಾಡೋದು ಎಫೆಕ್ಟ್ ಆಗುತ್ತೆ, ಸೈಡ್ ಎಫೆಕ್ಟ್ ಆಗುತ್ತೆ. ಕೆಲವರು ಮೆಡಿಸನ್ಸ್ ಎಲ್ಲ ತೊಗೊಳ್ತಾರೆ, ಅದ್ರ ಬದಲು ಈ ಥರ ಒಂದು ಮನೆಯಲ್ಲೇ ಹೆಲ್ತಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಚೆನ್ನಾಗಿದೆ. ಸಾಲ್ಟ್ ಹಾಕ್ಕೊಂಡೇ ಕುಡಿದ್ರು ಚೆಂದ. ನನಗಂತೂ ಇದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತು ನಾಳೆ ವಿಡಿಯೋ ಜೊತೆಗೆ ಒಂದು ಹೊಸ ಹೋಮ್ ರೆಮಿಡಿ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.